ಕೊಟ್ಟು ನೋಡಾಕ ಬಂದಾರ, ಇಲ್ಲಂದ್ರ ಕಲ್ಲ ಹೋಗಿತಾರು.
ಹೌದು, ಅದಕ್ಕೆ ಪುರುಷನಾಗ ಮೊದಲು ಹಾಡಿ ಆಮೇಲೆ ನಮ್ಮ ಕಾಮಿಡಿ ಹಾಕ್ಯಾರ.
ಹಾ,
ಇಲ್ಲಾಂದ್ರೆ ಕರಿ ಕರಿ ಕಲ್ಲು ಹೋಗಿದ್ದಿದ್ರೆ ನಿನಗೆ ಅವರು.
ಅಯ್ಯೋ ಯಮನೆ.
ಹಾ, ಬರ್ಲೆ, ಬರ್ತೀನಿ ನೋಡಿ, ಈಗ ನಿನ್ಗತ್ನೆ ಮಾಡ್ತೀನಿ.
ಹ್ಮ್ ಹ್ಮ್ ಬಾ. ತಗದು ಬಿಟ್ಟನ ಮಗನ.
ಯಾಕೆ ಏನಾಯ್ತು ನಿನಗ?
ಸತ್ಯವಾನ ಸಾವಿತ್ರಿ ನಮ್ನಿ ಅಳು ಅಂದ್ರ ಮಗ ಹೆಣ್ಣ ಎತ್ತಂಗಳಾಗತ್ತಾನ.
ತಪ್ಪಾಯ್ತು ತಪ್ಪಾಯ್ತು, ನಿನ್ನ ಕೂಡ ಬರ್ತೀನಿ ಬಾ ಬಾ.
ಚಂದ ಮಾಡ್ಲಿ, ಚಂದ ಮಾಡು.
ಹಾ ಆಯ್ತು, ಮಾಡ್ತೀನಿ ನೋಡಿ ಬಾ.
ಮಾಡು. ಅಯ್ಯೋ ಯಮನೆ.
ಯವ್ವ ಯಮಣಿ. ಯಾಕೆ ಏನಾಯ್ತು?
ನಿಮ್ಮವ್ವ ನಮಗ ಯಮ.
ತಪ್ಪು, ಅದು ಯಾವ.
ಅಯ್ಯೋ ಯಮನೆ.
ಹಾ ಆಯ್ತು.
ಅಯ್ಯೋ ಯಮನೆ.
ಯವ್ವೋ ಯಮನೆ,
ಅಯ್ಯೋ ಯಮನೆ.
ಯವ್ವೋ ಯಮನೆ,
ಯವ್ವ ಯಮನೆ.
ಅಯ್ಯೋ ಯಮನೆ.
ಎಲ್ಲ ಉಲ್ಟಾ ಕ್ಯಾಂಡಿಡೇಟ್ ಇದ್ರು. ಈಗ ಬಂದ ಮಗ, ಈಗ ಗೊತ್ತಾತ್ಲಿಲ್ಲ ಬೈಲಿ. ಈ ಮಗ ಏನಾರ ನನ್ನ ನಾಟಕ ಡಬ್ ಕೆಡವಿದ್ನಪ್ಪ ಅಂದ್ರ ನೋಡೋನು. ಮತ್ತ ಆಸ್ತಿ ಗೀಸ್ತಿ ಏನಾರ ಇಟ್ಟ ನನ್ನ ಕಡೆಗೆ ಆಸ್ತಿ ಗೀಸ್ತಿ ಏನಾರ ಬರ್ಸ್ಕೊಳಕ್ ಬರ್ಲಿ. ಆಸ್ತಿ ಪಾಸ್ತಿ ಏನಾರ ಮಾಡಿ ಅನ್ಲೆ.
ಆಸ್ತಿ ಐತಿ, ಪಾಸ್ತಿ ಇಲ್ಲ. ನಮ್ಮಲ್ಲಿ ಸಿಕ್ಕಾಪಟ್ಟೆ ಹೋಲುಗಳು ಅದಾವು. ಹಾ, ನಮ್ಮ ಹೋಲುಗಳು ಸಿಕ್ಕಾಪಟ್ಟೆ ಅದಾವು.
ಹೋಲುಗಳು ಹೊಲಗಳು
ಹಾ, ಅದೇ ಹೋಲುಗಳು.
ಶುದ್ಧ ಆದ್ಮೇಲೆ
ನಮ್ಮ ಹೊಲ್ದಾಗ ಏನ್ ಮಾಡ್ತೇವೆ ಗೊತ್ತಾ? ಮೊನ್ನೆ ಸಿಕ್ಕಾಪಟ್ಟೆ ಮಳೆ ಆಗಿತ್ತಲ್ಲ, ಹಾ, ನಮ್ಮ ಹೊಲ ತುಂಬ ಬರೀ ಮುಕುಳಿ ಬಿತ್ತೇವಿ.
ಏನು ಬೆಳೆದ್ರು ಆಗಿತ್ಲ ಆಗಿತ್ಲ ಲೇ ಬಡಿಸಿಟ್ಟಿಲೆ.
ಯಾಕೆ ಏನಾಯ್ತ?
ಅದು ನಿನಗ ಅನ್ನಕ ಬರಲ್ಲ ಮಗನ. ಮೂಕಣಿ
ನಾನು ಅದೇ ಮುಕುಳಿ ಬಗ್ಗೆ ಮಾತಾಡತ್ತೀನಿ. ಯಾಕೆ ನಿಮ್ಮ ಮನ್ಯಾಗ ಯಾರು ಮುಕುಳಿ ತಿನ್ನಂಗಿಲ್ಲ?
ತಿಂತವ್ಲೆ ತಿಂತವೆ
ಏನು ಹುಚ್ಚದನ ಡೈರೆಕ್ಟರ್ ಇವ? ಅಂಗಡಿಗೆ ಹೋದ್ರೆ ಎರಡು ಚೀಟಿ ಕಟ್ಟಿ ಕೊಡ್ತಾರ, ಒಂದು ಕರಿ ಮುಕ್ಕುಳಿ, ಒಂದು ಬಿಳಿ ಮುಕ್ಕುಳಿ.
ಲೇ. ಅದು ನಿನ್ನ ಬಾಯಾಗ ಅನ್ನಕ ಬರಲ್ಲ ಮಗನ, ಮೂಕಣಿ. ಆತು ಬಿಡ್ಲೆ ಆತು ಬಿಡ್ಲೆ. ನೋಡು, ನಿನಗ ಇದು ಡೈಲಾಗ ಉದ್ದಾಗಕತ್ತೈತಿ.
ಹಾ, ಓ ಹೌದು ಹೌದು,
ಅದಕ್ಕ ನಿನಗೊಂದು ಸ್ತೋತ್ರ ಹೇಳ್ತೀನಿ.
ಹೇಳ್ರಿ ಹೇಳ್ರಿ.
ಅದು ಹೇಳಿದ ತಕ್ಷಣನೇ ಯಮ ಆದವ ನಿನ್ನ ಗಂಡನ ಪ್ರಾಣ ಬಿಟ್ಟು ಹೋಗ.
ಆಯ್ತು ಆಯ್ತು, ಹೇಳ್ತೀನಿ.
ಸಿಂಪಲ್ ಹೇಳ್ತಿ.
ಹಾ, ಸಿಂಪಲ್. ಹ್ಮ್.
ಹಾ, ಅಸ್ಲತ್ರ ಬಿಸ್ಲತ್ರ.
ಅಲ್ಲಿ ಒತ್ತಿರಿ ಇಲ್ಲಿ ಒತ್ತಿರಿ. ಯಾಕೆ ಏನಾಯ್ತು? ಚಲೋ ಇಲ್ಲ ಸ್ತೋತ್ರ.
ಎಲ್ಲಿ ಒತ್ತುದಿಲ್ಲ.
ನೀವೇ ಅಂದ್ರೆ
ನಿನಗೆ ಏನು ಇದಕ್ಕಿನ ಸಣ್ಣದು ಹೇಳು.
ಆಯ್ತು ಆಯ್ತು.
ಇದಕ್ಕಿನ ಹಾ?
ಹಾ, ಇದಕ್ಕೆ ಸಣ್ಣದು.
ಹರಿ ಎಲ್ಲಿ? ಹರಿ ಎಲ್ಲಿ?
ಎಲ್ಲಿ ಬೇಕಾದಲ್ಲಿ ಹರಿ, ಹರಿ ಬೇಕಾದಲ್ಲಿ ಹರಿ.
ಏನ್ ಹರಿದು?
ಅದೇ ನಮ್ಮಲ್ಲಿ ತೋಟದಾಗೆಲ್ಲ ಶೇಂಗಾ ಹರಿತಾರೆ, ನಿಮ್ಮಲ್ಲಿ ಹರಿಯಂಗಿಲ್ಲ.
ಲೇ, ನಾ ಯಾ ಹರಿ ಹೇಳಾಕತ್ತೀನಿ? ದೇವ್ರ ಮಗನ. ಬ್ಯಾಡ ಬ್ಯಾಡ್ಲೆ, ನಿನಗೆ ಯಾವ ಸುದ್ದಾಗಂಗಿಲ್ಲ.
ಹ್ಮ್, ಆಯ್ತು. ಹಾ.
ಕರೆಕ್ಟ್ ಮಾಡು.
ಆಯ್ತು.
ಹಾ.
ಬಟ್ ಸೀದಾ ತಳಗ ಮಾಡು, ಜಾಗ ನೋಡಿ.
ಬರ್ಲೇನ? ಈಗ ನಾ ಯಮ ಬರ್ತೀನಿ.
ಬಾ.
ಹಾ.
ಬಾ.
ಇಲ್ಲಿ ನಿನ್ನ ಗಂಡ ಸತ್ತು ಬಿದ್ದಾನ.
ಸತ್ತವ ಸತ್ತು ಬಿದ್ದಾನ.
ಹಾ.
ಏಸಲ ಸಾಯ್ತಾನವ.
ಹಾ.
ಬರ್ಲಿ.
ಹಾ. ಏ ಗಪ್ಪಲೆ.
ಏ ಗಪ್ಪಲ್ಲೇ.
ಮಗನವರು.
ನೀರು ಬೇಡಪ್ಪ.